ಎಸ್, JDS ನಿಂದ ರವಿಚಂದ್ರ ಗೌಡ್ರು ಇದ್ದಾರೆ. ಈ ಹಿಂದೆ ಏಕಾಂಗಿಯಾಗಿ ಅಧಿವೇಶನವನ್ನು ಎದುರಿಸ್ತಾ ಇದ್ರಿ ರವಿಚಂದ್ರ ಗೌಡ್ರೆ, ಈ ಸರಿ ಬಿಜೆಪಿ ಬಲ ಬೇರೆ ಇದೆ ನಿಮಗೆ. ನೀವು 19, ಅವರು 66,
ಹೌದು ಸರ್, ಹೌದು.
18.
18. ಈಗ ಒಬ್ರು ರಾಜೀನಾಮೆ ಕೊಟ್ಟಿದ್ದಾರೆ, ಬೊಮ್ಮಾಯಿ ಅವರು ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ ಅಲ್ಲಿ.
18. 18.
ಹ್ಮ್
ಸರಿ ಸರ್, ಈಗ ನಾವು 18 ಜನ ಏನಿದ್ದೀವೋ ಅವರು ಸಮರ್ಥವಾಗಿ ಈಗ ಏನ್ ಆಡಳಿತ ಪಕ್ಷದ ಹಗರಣಗಳು, ಈಗ ಒಂದ್ ಹಗರಣ ಎರಡು ಹಗರಣ ಆದ್ರೆ ಪರವಾಗಿಲ್ಲ, ಹಗರಣಗಳು ಸುರಿಮಾಲೆನೇ ನಡೀತಾ ಇದೆ.
ಹ್ಮ್ ಹ್ಮ್ ಓಕೆ.
ಈಗ ಯಾವ್ದೋ ಒಂದ್ ಹಗರಣ ಆಗಿದ್ರೆ ಪರವಾಗಿರ್ಲಿಲ್ಲ.
ಹ್ಮ್
ನಮ್ಗೆ ಮಾತನಾಡಕ್ಕೆ ವಿಧಾನಸಭೆಯ ಹಲವಾರು ಸಮಸ್ಯೆಗಳು, ಮೊದಲು ವಿಧಾನಸಭೆ ಅಧಿವೇಶನ ಕರೆಯೋದು ಸಮಸ್ಯೆಗಳ ಪರಿಹಾರಕ್ಕೆ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಇವತ್ತು ಸಮಸ್ಯೆಗಿಂತ ಸಮಸ್ಯೆನ ಹುಟ್ಟಾಕಿದಾರಲ್ಲ ನಮ್ಮ ಆಡಳಿತ ಪಕ್ಷ Congress.
ಹ್ಮ್
ಏನು 40% BJP ತಗೊಂಡಿದೆ ಅಂತ ಹೇಳಿ ಸುಳ್ಳು ಹೇಳಿ ಇವರು ಅಧಿಕಾರಕ್ಕೆ ಬಂದ್ರು, ಇವತ್ತು ಅದನ್ನ ಪ್ರೂವ್ ಮಾಡಕ್ಕಾಗ್ಲಿಲ್ಲ.
ಹ್ಮ್
ಇವರು ಹಲವಾರು ಹಗರಣ, ಮೈಸೂರಿನ ಸ್ಥಳೀಯ ತಮ್ಮ ಜಿಲ್ಲೆನಲ್ಲೇ 5,000 ಕೋಟಿ ಹಗರಣ,
ಹ್ಮ್
ಅಯ್ಯೋ,
ಪರಿಶಿಷ್ಟ ವರ್ಗದ್ದು 187 ಕೋಟಿ ಹಗರಣ, 2013ರಲ್ಲಿ ಅರ್ಕಾವತಿ ಹಗರಣ, ಇವತ್ತು ವಾಕ್ಫ್ ಅಲ್ಲಿದ್ದು 1 ಕೋಟಿ 30 ಲಕ್ಷ ಹಗರಣ, ಇದೇ ರೀತಿ ನಾನಾ ರೀತಿ ಹಗರಣಗಳು ಮಾಡ್ಕೊಂಡು ಬಂದಿರೋದ್ರಿಂದ ಇವರು ನಾವು ಅಧಿವೇಶನದಲ್ಲಿ ಇವ್ರನ್ನ ಮೊದಲನ್ನ ಕೇಳೋದೇನು, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕು ಅಂತ ಮೊದಲು ನಾವು ಅಧಿವೇಶನದಲ್ಲಿ ನಾವು ಒತ್ತಾಯ ಮಾಡ್ತೀವಿ.
ಹ್ಮ್ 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 ಓಕೆ.
ಇನ್ನು ಬರೋದಾದ್ರೆ ಮೈಸೂರಿಗೆ ವಿಷಯ ಬರೋದಾದ್ರೆ, ಮೈಸೂರು ಮೂಡದಲ್ಲಿ Congress ನ ವಕ್ತಾರರು ನಮ್ಮ Congress ಲಕ್ಷ್ಮಣ್ ಇರ್ಬೋದು, ಎಲ್ಲರೂ ಹೇಳೋದೇನು ಅಂದ್ರೆ ಹಗರಣ ನಡೆದಿಲ್ಲ ಅಂತಾರೆ.
ಹ್ಮ್ ಹ್ಮ್
1992ರಲ್ಲಿ ಮೊದಲು ನೋಟಿಫಿಕೇಶನ್ ಮಾಡ್ತಾರೆ, 98ರಲ್ಲಿ ಡಿ ನೋಟಿಫೈ ಮಾಡ್ತಾರೆ.
ಹ್ಮ್
ಆ ಡಿ ನೋಟಿಫೈ ಮನುಷ್ಯನೇ ಯಾರು ಜಮೀನ್ದಾರ ಇರ್ತಾನೆ ಅವನು ಸತ್ತೋಗಿರ್ತಾನೆ.
ಹ್ಮ್ ಹ್ಮ್
ಆ ಸತ್ತೋದಂತ ಸಂದರ್ಭದಲ್ಲಿ ಡಿ ನೋಟಿಫೈ ಆಗಿರುತ್ತೆ.
ಹ್ಮ್
ಈಗ ನಾನು ಹೇಳೋದೇನಪ್ಪಾ ಅಂದ್ರೆ, ಡಿ ನೋಟಿಫೈ ಆಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವಾಗ ಇವತ್ತಿನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಆಗಿದ್ರು, ಈಗ ಮೊನ್ನೆ ಅಲಾಟ್ ಆದಾಗ ಅಪೋಸಿಷನ್ ಲೀಡರ್ ಆಗಿದ್ರು.
ಹ್ಮ್ ಹ್ಮ್
ಇವರ ಪ್ರಭಾವ ಇಲ್ಲದೆ ಸೈಟ್ ತಗೊಳಕ್ಕಾಗಲ್ಲ. ಜೊತೆಗೆ ಇವರು ಅಲಿಗೇಷನ್ ಏನಪ್ಪಾ ಅಂದ್ರೆ, ಇವರು Congress ನವ್ರು ಎಷ್ಟೇ ಹೇಳಿದ್ರು ಕೂಡ ಈ ಹಗರಣದಿಂದ ಸಿದ್ದರಾಮಯ್ಯ ರಾಜ್ಯ ಬರಕ್ ಸಾಧ್ಯ ಇಲ್ಲ.
ಹ್ಮ್ ಓಕೆ.
ಯಾಕೆಂದ್ರೆ ಕಾನೂನಾತ್ಮಕವಾದ ತಪ್ಪನ್ನು ಮಾಡಿದ್ದಾರೆ.
ಹ್ಮ್
ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಆ ಜಮೀನು ಡಿನೋಟಿಫಿಕೇಶನ್ ಆದ ತಕ್ಷಣನೇ ಆ ಜಮೀನು ಮೂಡ ಆಸ್ತಿ ಆಗುತ್ತೆ.
ಹ್ಮ್
ಆ ಮೂಡ ಆಸ್ತಿಯಾಗಿ 3,87,000 ರೂಪಾಯಿನ ಕೋರ್ಟ್ಗೆ ಡೆಪಾಸಿಟ್ ಮಾಡಿದೆ.
ಹ್ಮ್ ಹ್ಮ್
ಡೆಪಾಸಿಟ್ ಮಾಡಿದ ನಂತರ ಆ ಜಮೀನ ಬಾಮೈದ ತಗೊಂಡ ಅಂತ ಹೇಳ್ತಿದೆ.
ಹ್ಮ್
ಬಾಮೈದ ಯಾವುದೇ ಶ್ರೀಮಂತ ಅಲ್ಲ ಅಂತ ಈಗ ಆಲ್ರೆಡಿ ಜನ ಮಾತಾಡ್ತಿದೆ.
ಹ್ಮ್
ಬಾಮೈದನ ಹೆಸರಿನಲ್ಲಿ ಹಣವನ್ನು ತೆಗೆದುಕೊಟ್ಟು ಪುನಃ ತನ್ನ ಹೆಂಡತಿಗೆ ವಾಪಸ್ ತಗೊಂಡಿದೆ.
ಹ್ಮ್
ನೀವ್ ಹೇಗ್ ಬೇಕಾದ್ರೂ ತಗೊಳ್ಳಿ, ಅವನ ಹತ್ರ ಹಣ ಇತ್ತಾ ಇಲ್ವೋ, it is not a subject.
Hmm
Subject ಏನು ಅಂದ್ರೆ, ಕೃಷಿ ಭೂಮಿ ಅಂತ ರಿಜಿಸ್ಟರ್ ಮಾಡಿಸ್ತೀವಿ, ಕೃಷಿ ಭೂಮಿ ಕಳ್ಕೊಂಡಿದ್ದೀವಿ ಅಂತ ನೀವು ಮೂಡಾಗ ಲೆಟರ್ ಬರೀತೀರಿ, ನಿಮ್ದೆಲ್ಲ ಆಗುತ್ತೆ ಅದು.
ಹ್ಮ್ ಕರೆಕ್ಟ್.
ಡಿ ನೋಟಿಫಿಕೇಶನ್ ಆದ್ಮೇಲೆ ಮೂಡ ಆಸ್ತಿ ಆಯ್ತು.
ಹ್ಮ್
ಮೂಡ ಆಸ್ತಿ ಆದ್ಮೇಲೆ ನೀವು ಡಿ ನೋಟಿಫಿಕೇಶನ್ ಆದ್ಮೇಲೆ ಕೃಷಿ ಭೂಮಿ ಅಂತ ಜಿಲ್ಲಾಧಿಕಾರಿಗಳ ಸಹಾಯದಿಂದ ನೀವು ಅದ ಕೃಷಿ ಭೂಮಿ ಅಂತ ಮಂಡಿಸ್ತೀರಲ್ಲ, ಇದು ಎಷ್ಟು ಮಟ್ಟಿಗೆ ಇದು ಸಾಲಲ್ವ ನೀವು ಮಾಡಿರೋ ತಪ್ಪು?
ಹ್ಮ್
ಈ ತಪ್ಪಿಗೆ ಕ್ಷಮೆನೇ ಇಲ್ಲ.
ಓಕೆ
ಇವರು ಖಂಡಿತವಾಗಿ ಇದೊಂದಿರದಲ್ಲೇ ರಾಜೀನಾಮೆ ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಓಕೆ, ಬರ್ತೀನಿ ರವಿಚಂದ್ರಗೌಡ್ರೆ. ನೀವು ಅವಾಗಲೇ ಹೇಳ್ತಾ ಇದ್ರಿ ಸಿದ್ದರಾಮಯ್ಯನವರ ಪತ್ನಿಯಲ್ಲಿ ಜಮೀನನ್ನು ಕಳೆದುಕೊಂಡಿದ್ರು, ಅವರಿಗೆ ಪರ್ಯಾಯವಾಗಿ 50-50 ಕೊಟ್ಟಿದ್ದಾರೆ ಅಂತ. ವಿಪರ್ಯಾಸ ಅಂದ್ರೆ ಹೀಗೆ ಕಳೆದುಕೊಂಡಿರುವ ಅನೇಕರಿಗೆ ಈ ತರ ಸೈಟ್ ಸಿಕ್ಕಿಲ್ಲ. ಹಿರಿತನವನ್ನ ಪರಿಗಣನೆ ಮಾಡದೇನೆ ಪ್ರಭಾವವನ್ನು ಬಳಸಿ ಸೈಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೂಡ ಇದೆ.
ನೋಡಿ, ಇದು ಪಾರ್ವತಮ್ಮನವರ ಒಬ್ಬರ ಆಸ್ತಿ ಅಲ್ಲ. ಸೊ ಹಾಗೆ ಒಂದು 15-16 ಜನ. ಆಮೇಲೆ ಇದು ಯಾವುದು 2018 ಬೆಂಗಳೂರಿನ 50-50 ಅನುಪಾತ BDA ನಲ್ಲಿ ಏನ್ ಮಾಡ್ತಾ ಇದ್ರು ಅದನ್ನ ಅಲ್ಲಿ ಮಾಡೋದಕ್ಕೆ ಇವರು ಪ್ರಭಾವ ಬೀಳಿಸಿದ್ರು. See, when he was sitting chief minister of Karnataka, ಯಾಕೆ ಅವಾಗ ಪ್ರಭಾವ ಇರ್ಲಿಲ್ವಾ? ಅವಾಗ ಕೊಡಿಸ್ಬೋದಿತ್ತಲ್ವಾ?
ಅಲ್ಲ, ಉಳಿದವ್ರಿಗೆ ಯಾಕೆ ಸೈಟ್ ಕೊಳ್ಳಿಲ್ಲ ನೀವು? ಹಾಗಾದ್ರೆ ಹಿರಿತನವನ್ನ ಪರಿಗಣನೆ ಮಾಡಿ ಯಾರು ಅರ್ಜಿಯನ್ನು ಹಾಕಿದ್ರು ಅವ್ರಿಗೆ ಸೈಟ್ ಸಿಕ್ಕಿಲ್ಲಪ್ಪ
ಸರ್ ನೋಡಿ, ನೋಡಿ ನೋಡಿ ಸರ್ ನೋಡಿ, ಇವರ ಒಂದು 2014ರಿಂದ ಇವರು 17-18 ಪತ್ರಗಳನ್ನ ಬರೀತಾರೆ. 14ರಿಂದ ಇವರಿಗೇನು ಮಾರನೇ 15ನೇ ಇಸ್ವಿಗೆ ಸಿಗಲ್ಲ, 16ನೇ ಇಸ್ವಿಗೆ ಸಿಗಲ್ಲ, 2021ಕ್ಕೆ ಸಿಗುತ್ತೆ. 2020 ಸೀನಿಯಾರಿಟಿ ಮೇಲೆ ಸಿಗುವಂಥದ್ದು.
ಸರ್. ಅದಕ್ಕಿಂತ ಮೊದಲು ಅಪ್ಲಿಕೇಶನ್ ಕೊಟ್ಟವ್ರಿಗೆ ಸೈಟ್ ಸಿಕ್ಕಿಲ್ಲ ಅಂತ.
ಇವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದಾರೆ.
ಹಾ,
ಈ ಕೂಡ್ಲೇನೆ ಅವ್ರಿಗೇನು ಸಿಕ್ಕಿಲ್ಲ.
18ರಲ್ಲಿ ಅಲಾಟ್ಮೆಂಟ್ ಆಗೋಗಿದೆ ಸರ್.
ಇಲ್ಲ ಇಲ್ಲ, 18ರಲ್ಲಿ ಆಗಲ್ಲ.
ಅಲ್ಲ, ಇವ್ರ ಸೈಟ್ ಹಂಚಿಕೆ 2021ರಲ್ಲಿ ಆಗಿರ್ಬೋದು,
ಇವ್ರಿಗೆ ಸಿಗುವಂಥದ್ದು
ಇಲ್ಲ ಇಲ್ಲ, ಓಕೆ, ಬರ್ತೀನಿ.
ಡಿಸಿಷನ್ ಎಲ್ಲ
ಇಲ್ಲಿದೆ,
ಹಾ,
2018ರಲ್ಲಿ ಆಗಿದೆ.
ಪೇಪರ್ಸ್ ಇದೆ, ಸೊ ಡೇಟ್ ಟು ಡೇಟ್ ಇದೆ, ಆಯ್ತಾ?
ಓಕೆ ಓಕೆ okay
ಆಮೇಲೆ ರೀ ಅವರು ದುಡ್ಡಿಲ್ಲ ಅಂತ ಹೇಳ್ತಾರೆ. ಸಿ, ಒಬ್ಬನ ಇವರು ಒಬ್ಬನ ಆರ್ಥಿಕ ಅರ್ಹತೆನ ಅಳಿಲಿಕ್ಕೆ JDSನವ್ರು ಯಾರು? ಅವ್ರ ಹತ್ರ ದುಡ್ಡಿತ್ತೋ ಇಲ್ಲೋ ಅಂತ ಇವ್ರಿಗೆ ಏನಾದ್ರು ಪತ್ರ ಬರೆದು ಫೋನ್ ಮಾಡಿ ಏನಾದ್ರು ಹೇಳಿದ್ರ? ತಗೊಂಡ್ರದ್ದು ಅವಾಗ 2004ರಲ್ಲಿ, ಇವ್ರು ದಾನ್ ಪತ್ರ ಕೊಟ್ಟಿರೋದು 2010ರಲ್ಲಿ, 14ರಲ್ಲಿ ಜಮೀನ್ ಲೇಔಟ್ ತರ ಇದಾಗಿರುತ್ತೆ, ಕನ್ವರ್ಟ್ ಆಗಿರುತ್ತೆ.
okay
ಸೊ ಅದಾಗಿ ಮೀಟಿಂಗ್ ಮೇಲೆ ಮೀಟಿಂಗು ಪ್ರತಿ ಇಯರ್ ನಡೆದಾಗ್ಲೂ ಸಮೇತ ಅದಕ್ಕೆ ಯಾವುದೇ ಪರಿಹಾರ ಸಿಗಲ್ಲ. 17ರ ಸ್ಥಳ ಪರಿಶೀಲನೆ ಆಗುತ್ತೆ.
okay
ಅದಾಗಿ 20ರಲ್ಲಿ ಫೈನಲ್ ಡಿಸಿಷನ್ ಬಂದು ಕೇಳ್ತಾರೆ.
okay
ಕೆಲವ್ರು ಹೇಳ್ತಾರೆ ನೋಡಿ ನಮಗೆ ಜಾಗ ಬೇಡ, ಹಣ ಕೊಡಿ. ಇನ್ ಕೆಲವ್ರು ಹೇಳ್ತಾರೆ ನಾವೇನ್ ಕಳ್ಕೊಂಡಿದೀವಿ ಅಷ್ಟೇ ಜಮೀನ್ ಬೇಕು, ನಾವು ಕೋರ್ಟಿಗೆ ಹೋಗ್ತೀವಿ ಅಂತಾರೆ. ಇನ್ ಕೆಲವರು ನಮಗೆ 50% ಬೇಕು ಅಷ್ಟಾಗಿ.
okay, ಮೂಡ ವಿಚಾರ ಚರ್ಚೆ. ಓಕೆ, ನನ್ನೊಂದು ಪ್ರಶ್ನೆ ಇದೆ ದರ್ಶನ್ ಅವರು. ಈ ಹಿಂದೆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ದಾಗ ಮೇಲಿಂದ ಮೇಲೆ ಬಿಜೆಪಿಯವರು ಒಂದು ಮಾತು ಹೇಳ್ತಿದ್ರು, ಏನಂತ? ಯಾವುದೇ ಒಂದು ಹಗರಣ ಬಂದ್ರೆ ಮಾಧ್ಯಮಗಳ ಎದುರು ಬಂದು ಇದನ್ನ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡಿಸ್ಬೇಕು, ಹೈಕೋರ್ಟ್ನ ಜಡ್ಜ್ಗಳಿಂದ ಇದನ್ನ ತನಿಖೆ ಮಾಡಿಸ್ಬೇಕು ಅಂತ ಪದೇ ಪದೇ ಏನು ಹಗರಣ ಬಂದ್ರು ಇದೇ ಸೆಂಟೆನ್ಸ್ ಅಂತ ಸಿದ್ದರಾಮಯ್ಯನವರು ಹೇಳ್ತಿದ್ರು. ಇವತ್ತು ನಿಮ್ಮ ಸರ್ಕಾರ ಇದೆ, ಅದನ್ನ ನೀವೇ ಮಾಡ್ಬೇಕಲ್ಲ.
ಸರ್ ಇವಾಗ ನೋಡಿ, ಬಿಜೆಪಿ ಆಳ್ವಿಕೆನಲ್ಲಿದ್ದಾಗ, ಸಾರಿ ನಾವು ಆಳ್ವಿಕೆನಲ್ಲಿದ್ದಾಗ ಬಿಜೆಪಿನವ್ರ ಹೋರಾಟ ಏನಿತ್ತು? CBI ಕೊಡಿ, CBI ಕೊಡಿ ಅಂತ.
ಅಲ್ಲ, CBI ವಿಚಾರ ಅಲ್ಲ ಸರ್, ನಾನು ಈ ನ್ಯಾಯಾಧೀಶರ ವಿಚಾರ.
ಅಲ್ಲಲ್ಲ, ಕೇಳಿ ಕೇಳಿ.
ಹಾ,
ಸೊ CBI ಕೊಟ್ಟಿದ್ದು ಇದೆ. ಆಮೇಲೆ ಬಿಜೆಪಿಯ ಹಗರಣಗಳು ಅಂತಂದ್ರೆ ಈಗ ಕೋವಿಡ್ ಹಗರಣ ಯಾವ ಮಟ್ಟಕ್ಕೆ, ಒಂದು ಆಸ್ಪತ್ರೆ ನಾಪತ್ತೆ ಆಗಿರ್ತಕ್ಕಂಥದ್ದು ಸರ್
ಯಾಕೆ 15 ತಿಂಗಳು ಯಾಕೆ ಸುಮ್ಮನಿದ್ದೀರಿ ಹಾಗಾದ್ರೆ?
ಯಾಕೆ ಸುಮ್ಮನಿದ್ದೀರಿ ಸರ್?
ನೋಡಿ.
ಸುಮ್ಮನೆ
ಇದು ಒಂದ್
ನೀವು ಒಂದು ತನಿಖೆ ಮಾಡಿ ಸರ್.
ಯಾಕಿದ್ದೀರಿ ಹಾಗಾದ್ರೆ?
ನಿಮಿಷ
ಸುಮ್ಮನೆ
ಮೇಲಿಂದ ಮೇಲೆ ಯಾಕೆ?
ಒಂದ್
ಕೋವಿಡ್ ಹಗರಣ ಅಂತ ಹೇಳೋದ,
ಹಾ,
ನಿಮಿಷ ಬ್ರದರ್.
ತನಿಖೆ ಮಾಡಿ
ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಂದ ಹಿಡಿದು ಬೃಹತ್ ಬೆಂಗಳೂರಿನಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳ ಫೈಲ್ಗಳಲ್ಲೂ ಇವರ ಲೆಕ್ಕಾಚಾರ ಸಿಗ್ತಾ ಇದೆ.
ಎಷ್ಟು ವರ್ಷಕ್ಕೆ ಬೇಕಾಗುತ್ತೆ?
Within no time it will come. ವರದಿ ಸಲ್ಲಿಕೆ ಆಗಿದೆ, ವರದಿ
ಸರ್.
ಓಕೆ ಓಕೆ,
ಇದು ಇವ್ರು ಕೇಸ್ ಮಾಡ್ಲಿಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
ಸಲ್ಲಿಕೆ ಆಗಿದೆ, ಆಯ್ತಾ ಸರ್? ಆಯ್ತು,
ಯಾರೋ ಒಬ್ರು ಒಳಗಡೆ ಹಾಕ್ಬೋದಲ್ವಾ ಸರ್?
ಇರಿ ಇರಿ ಇರಿ, ಬರ್ತೀನಿ.
ಇನ್ನೊಂದು ಸರ್, ಈಗ ದೇವರಾಜ ಅರಸು ಟರ್ಮಿನಲ್ದೊಂದು ಹಗರಣ ಆಯ್ತಲ್ಲ ಸರ್, ನಿನ್ನೆಲ್ಲ ಮೊನ್ನೆ ಇವ್ರ ಪಕ್ಷದ ನಾಯಕರು ಅರೆಸ್ಟ್ ಆಗಿದ್ದಾರೆ.
ಅರೆಸ್ಟ್ ಆಗಿದ್ದಾರೆ.
It takes some time, ಹಾಗೆ ಆಗ್ತಾರೆ.
ಹಾ ಹಾ,
ಅಲ್ಲಿ ತನಕ ತಾಳ್ಮೆಯಿಂದ ಕಾದ್ರೆ we will give the answer, right answer ನಾವು ಕೊಟ್ಟೆ ಕೊಡ್ತೀವಿ.
ಅಲ್ಲ, ನಾನು ಹೇಳ್ತಿರೋದು ಇದು ನ್ಯಾಯಾಧೀಶರಿಂದ ತನಿಖೆ ಮಾಡೋದು. ನಿಮ್ಮ ಸರ್ಕಾರ ಇದೆಯಪ್ಪ.
ಈಗ SIT ನಲ್ಲಿ SIT form ಆಗಿ ಒಂದು 15 ಜನ ಬಂಧನ ಆಗಿದೆ.
ಹಾ,
ಸೊ ಇವು ಆ ಒಂದು ರಿಪೋರ್ಟ್ ಬರ್ಲಿ, ರಿಪೋರ್ಟ್ ಬರ್ಲಿಲ್ಲ ಅಂದಾಗ ಇವ್ರ ಹೋರಾಟಕ್ಕೆ ನಾವು ಏನುವೆ ಅವತ್ತಿನ ಕಾಲಕ್ಕೆ ನೋಡ್ಬೋದಲ್ವಾ? ರಿಪೋರ್ಟ್ ಬರೋ ತನಕ ಸ್ವಲ್ಪ ತಾಳ್ಮೆ ತಗೊಂಡ್ರೆ ಒಳ್ಳೇದು. ಸೊ ಕರ್ನಾಟಕ ಪೊಲೀಸು ಎಫಿಷಿಯಂಟ್ ಇದ್ದಾರೆ, so they do clean and fair ಕ್ರಮ ತಗೊಳ್ತಾರೆ. ಸೊ ಅಲ್ಟಿಮೇಟ್ಲಿ ರಿಪೋರ್ಟ್ ಬಂದಮೇಲೆ will see the thing sir.
Okay Dilip.